ನಮ್ಮನ್ನು ಅಧಿಕವಾಗಿ ಪ್ರೀತಿಸುವಂಥ ತಂದೆಯಾದ ದೇವರೇ, ನಿಮಗೆ ಸ್ತೋತ್ರಗಳು, ಕೃತಜ್ಞತೆಗಳು ತಂದೆ. ಮುಂಜಾನೆಯಿಂದ ಇದುವರೆಗೂ ನೀವು ನಮ್ಮನ್ನು ಪ್ರೀತಿಸಿ, ಕಾಪಾಡಿ, ಕನಿಕರಿಸಿ ಇದುವರೆಗೂ ಯಾವುದೇ ರೀತಿ ತೊಂದರೆಗಳು, ಅಪಘಾತಗಳು, ಅನಾಹುತಗಳು ಇರದಂತೆ ನಮ್ಮನ್ನು ಸಂರಕ್ಷಿಸಿದ್ದಕ್ಕಾಗಿ ಸ್ತೋತ್ರಗಳು. ಮತ್ತು ತಂದೆ, ನಿಮ್ಮನ್ನು ಮುಂಜಾನೆಯಿಂದ ಸ್ತುತಿಸಿ, ನಿಮ್ಮ ವಾಕ್ಯಗಳನ್ನು ಕೇಳಿ, ನಿಮ್ಮ ಮಗನಾದ ಯೇಸು ಕ್ರಿಸ್ತನ ದೇಹದಲ್ಲಿ ಪಾಲು ಹೊಂದು ನಿಮ್ಮ ಮಹಿಮೆಯಿಂದ ನಮ್ಮನ್ನು ಇದುವರೆಗೂ ನಡೆಸುತ್ತಾ ಬಂದಿದ್ದಕ್ಕಾಗಿ ಸ್ತೋತ್ರಗಳು ತಂದೆ. ಸಂಜೆ ವೇಳೆಯಲ್ಲಿ ಬರುವಂಥ ನಿಮ್ಮ ಮಕ್ಕಳು ಸೌಖ್ಯವಾಗಿ ಬಂದು ಸೇರುವಂತೆ ಸಹಾಯ ಮಾಡಿ. ಯಾವುದೇ ರೀತಿ ತೊಂದರೆಗಳು, ಅನಾಹುತಗಳು, ಅಪಘಾತಗಳು ಆಗದ ಹಾಗೆ ನೀವು ತಾನೇ ತಂದೆ ನಿಮ್ಮ ರೆಕ್ಕೆಯಲ್ಲಿ ಮರೆಮಾಚುಕರ ತಂದೆ ನಿಲ್ಲಿಸಿರಿ. ಮತ್ತು ವಾಕ್ಯವನ್ನು ಹೇಳುವಂಥ ನನಗೆ ಬೇಕಾದಂಥ ಪರಿಶುದ್ಧಾತ್ಮನ ಸಹಾಯವನ್ನು, ಕೇಳುವಂಥ ನಿಮ್ಮ ಮಕ್ಕಳಿಗೆ ಬೇಕಾದಂಥ ವಿವೇಕವನ್ನು, ಜ್ಞಾನವನ್ನು ಕೊಟ್ಟು ನಮ್ಮ ಮಧ್ಯದಲ್ಲಿ ನಿಮ್ಮೊಬ್ಬರದೇ ನಾಮ ಮಹಿಮೆಪಡಿಸಿಕೊಳ್ಳಬೇಕೆಂದು ಈ ಪ್ರಾರ್ಥನಾ ಮನವಿ ವಿಜ್ಞಾಪನೆಯನ್ನು ನಿಮ್ಮ ಪಾದಕ್ಕೆ ಸಮರ್ಪಿಸುತ್ತಾ ಕ್ರಿಸ್ತೇಸು ನಾಮದಲ್ಲಿ ಬೇಡಿ ಹೊಂದಿದನಪ್ಪ ತಂದೆ, ಆಮೇನ್. ಕೂಡಿ ಬಂದಂಥ ಎಲ್ಲ ದೇವಜನರಿಗೆ ಯೇಸು ಕ್ರಿಸ್ತನ ನಾಮದಲ್ಲಿ ವಂದನೆಗಳು ಪ್ರಿಯರೇ. ಯೆಶಾಯನ ಪ್ರವಾದನೆ ಗ್ರಂಥ 51ನೇ ಅಧ್ಯಾಯ. ಬ್ರದರ್ಗೆ ಓದಕ್ಕೆ ಬರುತ್ತಾ? ಕನ್ನಡ ಓದಕ್ಕೆ ಬರುತ್ತಾ ನಿಮಗೆ? ಅವ್ರಿಗೊಂದು ಸತ್ಯವೇದ ಗ್ರಂಥವನ್ನು ಕೊಡಿ. ನೀನು ವಾಕ್ಯ ಹೇಳಿದಾಗ ತೆಗೆದು ಕೊಡಪ್ಪ ಅವ್ರಿಗೆ. ಯೆಶಾಯನ ಪ್ರವಾದನೆ ಗ್ರಂಥ 51ನೇ ಅಧ್ಯಾಯ 1ನೇ ವಚನ ಸಿಕ್ತಾ? 1ನೇ ವಚನದಿಂದ ಓದ್ತೇನೆ, ಎಲ್ಲರೂ ಕೇಳಿಸ್ಕೊಳ್ಳೋಣ. ಸದ್ಭಕ್ತ ಸಧರ್ಮ ನಿರತರಾದ ದೇವರ ಭಕ್ತರೇ. ಏನು? ಯೆಹೋವನಂದರೆ ದೇವರು, ಪರಮಾತ್ಮನು, ಓಕೆನಾ? ದೇವರ ಭಕ್ತರೇ, ನನ್ನ ಮಾತನ್ನು ಕೇಳಿರಿ. ಏನು ಹೇಳ್ತಾ ಇದ್ದಾರೆ ದೇವರು? ಸಧರ್ಮ ನಿರತರಾದ ಭಕ್ತರೇ. ಸಧರ್ಮ ನಿರತರು ಅಂದರೆ ನಮ್ಮ ಭಕ್ತಿ ಸ್ವಲ್ಪ ಹೊತ್ತು ಕಾಣಿಸಿಕೊಂಡು ಕಾಣದೇ ಇರುವಂಥ ಹಬೆಯಂತೆ ಇರಬಾರ್ದು. ನಮ್ಮ ಭಕ್ತಿ ಯಾವ ರೀತಿ ಇರಬೇಕಂತೆ? ಸದಾ ನಿರತರಾಗಿ, ಅಂದರೆ ಒಂದೇ ರೀತಿಲಿ ಇರಬೇಕು. ಸಭೆಯಲ್ಲಿರುವಾಗಲೂ, ಮನೆಯಲ್ಲಿ ಒಂಟಿಯಾಗಿರುವಾಗಲೂ, ದಾರಿಯಲ್ಲಿ ನಡೆಯುವಾಗಲೂ, ಮಲಗುವಾಗಲೂ, ಕೂರುವಾಗಲೂ, ಎಲ್ಲ ಸಮಯದಲ್ಲೂ ನಮ್ಮ ಭಕ್ತಿ ಏನಾಗಿರಬೇಕು? ನಿರತರಾಗಿರ್ಬೇಕಂತೆ. ಭಕ್ತನಾದ ದಾವೀದನು ಹೇಳುವಂಥ ಮಾತು, ಭಯಪಡಿರಿ, ಪಾಪ ಮಾಡಬೇಡಿರಿ. ನೀವು ಮಲಗುವಾಗ ಹೃದಯದಲ್ಲಿ ಆಲೋಚಿಸಿಕೊಳ್ಳಿರಿ. ಏನು ಮಲಗುವಾಗ ಏನು ಆಲೋಚನೆ ಮಾಡ್ತೇವೆ? ಅನೇಕರು ಯೌವನಸ್ಥರು ಅನೇಕ ಅನೇಕ ರೀತಿಯಾಗಿ ಆಲೋಚನೆ ಮಾಡ್ತಾ ಇರ್ತಾರೆ. ಆದರೆ ದೇವರು ಹೇಳುವಂಥ ಮಾತು, ನನ್ನನ್ನು ಕುರಿತು ಆಲೋಚನೆ ಮಾಡಿ, ನನ್ನ ಪರಿಶುದ್ಧತೆಯನ್ನು ಕುರಿತು ನೀವು ಆಲೋಚನೆ ಮಾಡಿ. ನೀವು ಮಲಗುವಾಗ ಏನು ಧ್ಯಾನದಲ್ಲಿರಬೇಕು? ದೇವರ ಜ್ಞಾನದಲ್ಲಿರಬೇಕು. ಯಾಕಂದರೆ ನಮ್ಮ ಜೀವಿತ ಐತಲ್ಲ ಪ್ರಿಯರೇ, ಮನುಷ್ಯರ ಜೀವಿತ ಐತಲ್ಲ, ಯಾವಾಗ ಎಲ್ಲಿ ಯಾವ ಕ್ಷಣದಲ್ಲಿ ಅಂತ್ಯವಾಗುತ್ತೋ ಗೊತ್ತಿಲ್ಲ ಪ್ರಿಯರೇ. ಅನೇಕರು ನೋಡಿ ರಾತ್ರಿ ಹೊತ್ತು ಮಲಗ್ತಾರೆ, ಅನೇಕರು ರಾತ್ರಿ ಹೊತ್ತು ಮಲಗ್ತಾರೆ, ಚೆನ್ನಾಗಿ ಸೌಖ್ಯವಾಗಿರ್ತಾರೆ, ಮಲಗ್ತಾರೆ. ಮಲಗುವಾಗ ಮಧ್ಯರಾತ್ರಿ ಏನಾಗುತ್ತೆ, ಭಯಂಕರವಾದಂಥ ಕನಸು ಬರುವಂಥ ನಿಮಿತ್ತ, ಭಯಂಕರವಾದಂಥ ಕನಸು ಬರುವಂಥ ನಿಮಿತ್ತ ಏನಾಗುತ್ತೆ, ಎದೆ ನಿಂತೋಗುತ್ತೆ ಪ್ರಿಯರೇ. ಕೇಳಿದ್ರೆ ನೀವು ಎಷ್ಟೊತ್ತು ರಾತ್ರಿ ಹೊತ್ತು ತುಂಬ ಚೆನ್ನಾಗಿ ಮಾತಾಡ್ಕೋದ, ನನ್ನ ಜೊತೆ ಲಾಸ್ಟ್ ಕಾಲ್ ನನ್ನ ಹತ್ರನೇ ಮಾತಾಡಿದ್ದು, ತುಂಬ ಚೆನ್ನಾಗಿ ಮಾತಾಡ್ದ, ಕುಡಿದು ಇರಲಿಲ್ಲ ಆತನು, ಡೈಲಿ ಕುಡಿತಾ ಇದ್ದ, ನೆನ್ನೆ ಏನೂ ಕುಡ್ದೇ ಇಲ್ಲ, ಒಳ್ಳೆ ರೀತಿಯಲ್ಲಿ ಮಾತಾಡ್ದ, ಬೆಳಗ್ಗೆ ನೋಡಿದ್ರೆ ನ್ಯೂಸ್ ಬರ್ತೈತೆ ಆತನು ತಿರೋದ ಅಂತ. ಏನಾಗಿದೆ ರಾತ್ರಿಯಲ್ಲಿ? ಏನಾಗಿದೆ? ಹೃದಯದ ಆಗ ಏನಾಗಿದೆ, ಬಡಿತ ನಿಂತೋಗಿದೆ. ಅದಕ್ಕೆ ದೇವರು ಹೇಳುವಂಥ ಮತ್ತು ಮಲಗುವಂಥ ಸಮಯದಲ್ಲಿ ನಾವು ಯಾವ ಯಾವ ರೀತಿಯಲ್ಲಿ ಇರಬೇಕು? ಭಯ ಪಡಿರಿ, ಪಾಪ ಮಾಡಬೇಡಿರಿ, ನಿಮ್ಮ ಹೃದಯದಲ್ಲಿ ಆಲೋಚಿಸಿಕೊಳ್ಳಿರಿ. ಮಲಗುವಾಗಲೂ ನಿಮ್ಮ ಹೃದಯದಲ್ಲಿ ಏನು ಆಲೋಚನೆ ಇರಬೇಕು? ದೇವರ ಭಯ ಭಕ್ತಿಯ ಜ್ಞಾನ. ಅದೇ ಹೇಳ್ತಿದ್ದಾರೆ ನೋಡಿ, ಸಧರ್ಮ ನಿರತರಾದ ಭಕ್ತರೇ, ಯೆಹೋವನ ಭಕ್ತರೇ, ನನ್ನ ಮಾತನ್ನು ಕೇಳಿರಿ. ಏನು ದೇವರೇ ಕೇಳೋಣ. ಏಳನೇ ವಚನ, ಏಳನೇ ವಚನ, ಅದರಲ್ಲೇ ಏಳನೇ ವಚನ, ಧರ್ಮವನ್ನರಿತು ನನ್ನ ಉಪದೇಶವನ್ನು ಹೃದಯದಲ್ಲಿಟ್ಟುಕೊಂಡಿರುವ ಜನರೇ ಕಿವಿಗೊಡಿರಿ.
ಧರ್ಮವನ್ನರಿತು ನನ್ನ ಉಪದೇಶವನ್ನು ಹೃದಯದಲ್ಲಿಟ್ಟುಕೊಂಡಿರುವ ಕಿವಿಗೊಡಿರಿ.
ದೇವರೇನು ಹೇಳ್ತಾ ಇದ್ದಾರೆ ಅಂದರೆ, ಧರ್ಮವನ್ನು ಅರಿತು ಉಪದೇಶವನ್ನು ಹೃದಯದಲ್ಲಿಟ್ಟುಕೊಂಡಿರುವ ಜನರೇ ಕಿವಿಗೊಡಿರಿ. ಕೆಲವೇ ಏನು ಹೇಳ್ತಾ ಇದ್ದಾರೆ, ಮನುಷ್ಯರ ದೂರಿಗೆ ಹೆದರಬೇಡಿರಿ, ಅವರ ದೂಷಣೆಗೆ ಅಂಜದಿರಿ. ನುಸಿಯು ಅವರನ್ನು ಬಟ್ಟೆಯಂತೆ ತಿಂದು ಹಾಕುವುದು, ಹುಳವು ಅವರನ್ನು ಉಣ್ಣೆಯಂತೆ ಮೇದು ಬಿಡುವುದು. ನನ್ನ ರಕ್ಷಣಾ ಧರ್ಮದ ಕಾರ್ಯವು ಶಾಶ್ವತವಾಗಿ ನಿಲ್ಲುವುದು. ಮೇಲ್ಗಡೆ ವಚನವನ್ನು ಗಮನಿಸುವಾಗ ಹೃದಯದಲ್ಲಿಟ್ಟುಕೊಂಡಿರುವ ಜನರೇ, ಉಪದೇಶವನ್ನು, ದೇವರ ವಾಕ್ಯವನ್ನು ಹೃದಯದಲ್ಲಿಟ್ಟುಕೊಂಡಿರುವಂಥ ಭಕ್ತರೇ, ಜನರೇ ಕಿವಿಗೊಡಿರಿ, ಮನುಷ್ಯರ ದೂರಿಗೆ ಹೆದರಬೇಡಿರಿ. ಈ ವಚನವನ್ನು ನಾವು ಆಲೋಚನೆ ಮಾಡೋಣ. ಮನುಷ್ಯರ ದೂರಿಗೆ ಹೆದರಬೇಡಿರಿ. ಎರಡು ಥರ ಅಂತ ಜನಾಂಗದವರು ಇರ್ತಾರೆ ಬೇರೆ, ಮನುಷ್ಯರು ಬೇರೆ, ದೇವರ ಮನುಷ್ಯರು ಬೇರೆ. ಇಲ್ಲಿ ಮನುಷ್ಯರಂತ ಯಾಕೆ ಹೇಳ್ತಾ ಇದ್ದಾರೆ ದೇವರು? ನಿಮ್ಮಂತೆ ಮನುಷ್ಯರಿಗೆ ಅಂತ ಹೇಳಿಲ್ಲ ಇಲ್ಲಿ ದೇವರು. ಏನಂತ ಹೇಳ್ತಾ ಇದ್ದಾರೆ? ಮನುಷ್ಯರೇ. ಆಲೋಚನೆ ಮಾಡೋಣ ಆ ಮಾತಿನ ಮೇಲೆ. ಮನುಷ್ಯರ ದೂರಿಗೆ ಹೆದರಬೇಡಿರಿ. ಇವರು ಕೇವಲ ಯಾರು? ಮನುಷ್ಯರು. ಇನ್ನೊಂದು ತರವಾದಂಥ ಜನರಿದ್ದಾರೆ, ಇನ್ನೊಂದು ತರವಾದಂಥ ಜನರಿದ್ದಾರೆ. ಒಂದ್ಸಾರಿ ನಾವು ಯೋಹಾನನ ಬರೆದ ಸುವಾರ್ತೆ ಮುಂದೆ ಬಾಪ ನೀವು. ಓಕೆ, ಆಯಿತಾ? ಬಾಕ್ಲ ಹಾಕ್ತೀರಾ? ಇರಲ್ಲ, ಇರಲಿ. ಓಕೆ, ಬಾಕ್ಲ ಹಾಕ್ಬಿಡ್ತು. ಮತ್ತೊಂದು ಸಾರಿ ಯೆಶಾಯನ ಪ್ರವಾದನೆ ಗ್ರಂಥ 51ನೇ ಅಧ್ಯಾಯ 7ನೇ ವಚನವನ್ನು ನೋಡೋಣ. ಯೆಶಾಯನ ಪ್ರವಾದನೆ ಗ್ರಂಥ, ಎಲ್ಲರೂ ಸತ್ಯವೇದ ಗ್ರಂಥವನ್ನು ತೆಗೆದುಕೊಳ್ಳಿ. 51ನೇ ಅಧ್ಯಾಯ 7ನೇ ವಚನ ತೆಗೆದ್ರ? ಯೆಶಾಯ 51:7. ಧರ್ಮವನ್ನರಿತು ನನ್ನ ಉಪದೇಶವನ್ನು ಹೃದಯದಲ್ಲಿಟ್ಟುಕೊಂಡಿರುವ ಜನರೇ, ಕಿವಿಗೊಡಿರಿ. ಮನುಷ್ಯರ ದೂರಿಗೆ ಹೆದರಬೇಡಿರಿ, ಅವರ ದೂಷಣೆಗೆ ಅಂಜದಿರಿ. ನುಸಿಯು ಅವರನ್ನು ಬಟ್ಟೆಯಂತೆ ತಿಂದು ಹಾಕುವುದು. ಮನುಷ್ಯರ ದೂರಿಗೆ ಹೆದರಬೇಡಿರಿ. ಮನುಷ್ಯರು ಬೇರೆ, ಇನ್ನೊಂದು ತರವಾದಂಥ ಜನರಿದ್ದಾರೆ. ಒಂದು ಸಾರಿ ಯೋಹಾನನು ಬರೆದ ಸುವಾರ್ತೆ, ಯೋಹಾನನು ಬರೆದ ಸುವಾರ್ತೆ 10ನೇ ಅಧ್ಯಾಯ 34ನೇ ವಚನವನ್ನು ಒಂದು ಸಾರಿ ತೆಗೆದು ಓದೋಣ.
ಅದಕ್ಕೆ ಯೇಸು, ನೀವು ದೇವರುಗಳೇ ಎಂದು
ಅದಕ್ಕೆ ಯೇಸು, ನೀವು ದೇವರುಗಳೇ ಎಂದು ನಾನು ಹೇಳಿದೆನು.
ನಾನು ಹೇಳಿದೆನು.
ಸಾಕು ಪ್ರೇರೆ. ನೀವ್ಯಾರು? ಒಬ್ಬರು ಮನುಷ್ಯರಿದ್ದಾರೆ ಪ್ರೇರೆ. ಒಂದು ಥರದವರು ಮನುಷ್ಯರು, ಮತ್ತೊಂದು ಥರದವರು ಓದೋಣಪ್ಪ ಇನ್ನೊಂದ್ಸರಿ.
ನೀವು ದೇವರುಗಳೇ ಎಂದು ನಾನು ಹೇಳಿದೆನು.
ನೀವು ದೇವರುಗಳೇ ಎಂದು ನಾನು ಹೇಳಿದ. ಯಾರು ಹೇಳ್ತಾ ಇದ್ದಾರೆ ಈ ಮಾತು? ಸ್ವತಃ ಯೇಸು ಪ್ರಭು ಹೇಳುವಂಥ ಮಾತು, ನೀವು ದೇವರುಗಳಂತೆ. ಅಂದರೆ ಯಾರು? ನಾವು ದೇವರುಗಳಂತೆ. ಅಂದರೆ ಪ್ರಪಂಚದಲ್ಲಿರುವಂಥ ಜನರಿಗೆ ಒಂದು ಪ್ರಶ್ನೆ ಇದೆ ಪ್ರೇರೆ. ದೇವರುಗಳು ಅನ್ನುವಂಥ ವಿಷಯದಲ್ಲಿ ಒಂದು ಅನುಮಾನವಿದೆ. ದೇವ್ರ ಬಗ್ಗೆ ಏನು ಅನ್ಕೊಂಡಿದ್ದಾರೆ ಗೊತ್ತಾ ಜನ? ಪ್ರಪಂಚದ ಜನ ಏನು ಅನ್ಕೊಂಡಿದ್ದಾರೆ ಗೊತ್ತಾ? ಒಂದು ಸಾರಿ ಕೀರ್ತನೆಗಳು 50ನೇ ಅಧ್ಯಾಯ ಒಂದು ಸಾರಿ ತೆಗೆದು ನೋಡೋಣ. ಕೀರ್ತನೆಗಳು 50ನೇ ಅಧ್ಯಾಯ 18ನೇ ವಚನದಿಂದ ಓದೋಣ.
ಚೀಯೋನ್ ಪಟ್ಟಣವನ್ನು
18 ನೀವು ಚೋರರೊಡನೆ ಓದೋಣ.
ಚೋರರೊಡನೆ ಸಂತೋಷದಿಂದ ಸೇರುತ್ತೀರಿ; ಜಾರರ ಒಡನಾಟವೇ ನಿಮಗೆ ಇಷ್ಟ.
ಇಷ್ಟ.
ನಿಮ್ಮ ಬಾಯನ್ನು ಕೇಡಿಗೆ ಒಪ್ಪಿಸುತ್ತೀರಿ; ನಾಲಿಗೆಯು ಮೋಸವನ್ನು ನೇಯುತ್ತದೆ. ಸಹೋದರನನ್ನು ಕ್ಷುದ್ರ ಮಾಡುತ್ತಾ ಕೂತುಕೊಳ್ಳುತ್ತೀರಿ; ಒಡಹುಟ್ಟಿದವರನ್ನು ದೂರುತ್ತೀರಿ. ನೀವು ಹೀಗೆ ಮಾಡಿದರೂ ನಾನು ಸುಮ್ಮನೆ ಇದ್ದದ್ದರಿಂದ ದೇವರು ನಮ್ಮಂಥವನೇ ಎಂದು ನೆನೆಸಿಕೊಂಡಿರಿ.
ಏನ್ ಪ್ರೇರೆ?
ದೇವರು ಯಾವ ಥರ ಅನ್ಕೊಂಡಿದ್ರಂತೆ? ಮನುಷ್ಯರು ಏನು ಅನ್ಕೊಂಡಿದ್ರೆ ಗೊತ್ತಾ? ಕೆಳಗಿಂದ ಓದ್ತೀನಿ. ನೀವು ಚೋರರೊಡನೆ, ಯಾರ ಜೊತೆ? ಚೋರರೊಡನೆ, ಕಳ್ಳರ ಜೊತೆ, ಕೊಲೆಗಾರರ ಜೊತೆ ಯಾವ ರೀತಿ ಸೇರ್ತಾರಂತೆ? ದುಃಖದಿಂದನ, ವೇದನೆ ಪಟ್ಟ, ಅಯ್ಯೋ ಇವನು ಯಾಕಪ್ಪ ಬಂದೆ, ಇವನ ಹೆಸರೆಲ್ಲ ಬ್ಯಾಡ್ ಐತೆ ಪ್ರಪಂಚದಲ್ಲಿ, ಇವನ್ ಸವಾಸ ಮಾಡಿದ್ರೆ ನಾನು ಹಾಳಾಗೋಯ್ತೀನಿ ಅಂತ ಯಾರಾದರೂ ಆಲೋಚನೆ ಮಾಡೋರು ಇದ್ದಾರಂತ? ಯಾವ ರೀತಿ ಸೇರ್ತಾರಂತೆ? ಓ ಸಂತೋಷದಿಂದ, ಓ ಮಚ್ಚ, ಎಲ್ಲೋ ನೀನು ಕಾಣ್ತಾನೆ ಇಲ್ಲ, ಎಷ್ಟು ದಿನ ಆಯಿತು ನಾವು ಪಾರ್ಟಿ ಮಾಡಿ, ಎಷ್ಟು ದಿನ ಆಯಿತು? ಹಾಂ, ನೀವು ಚೋರರೊಡನೆ ಸಂತೋಷದಿಂದ ಸೇರುತ್ತೀರಿ, ಜಾರರ ಒಡನಾಟವೇ ನಿಮಗೆ ಇಷ್ಟ ಅಂತೆ. ಏನ್ ಪ್ರಿಯರೇ, ನಾನು ಹೇಳ್ತಾರಂತ ಮಾತಾ ಇದು? ಯಾರ ಜೊತೆ ನಮ್ಮ ಸವಾಸ ಬೆಳೆಸೋದಕ್ಕೆ ಇಷ್ಟಪಡ್ತೀವಿ? ಚೋರರೊಡನೆ ಒಡನಾಟವೇ ನಿಮಗೆ ಇಷ್ಟ. ನಿಮ್ಮ ಬಾಯನ್ನು ಕೇಡಿಗೆ ಒಪ್ಪಿಸುತ್ತೀರಿ, ನಾಲಿಗೆಯು ಮೋಸವನ್ನು ನೇಯುತ್ತದೆ, ಸಹೋದರರನ್ನು ಕ್ಷುದ್ರ ಮಾಡುತ್ತಾ ಕೂತುಕೊಳ್ಳುತ್ತೀರಿ, ಒಡ ಹುಟ್ಟಿದವರನ್ನು ದೂರುತ್ತೀರಿ. ಏನ್ ಪ್ರಿಯರೇ, ಪ್ರಪಂಚದಲ್ಲಿರುವಂಥ ಮನುಷ್ಯರು ಒಬ್ಬನಿಂದಲೇ ಜನ್ಮ ಹೊತ್ತಿದ್ದಂಥ ಮಕ್ಕಳಾಗಿದ್ದೇವೆ. ಇದು ಸತ್ಯವೇದ ಗ್ರಂಥ ಮಾತ್ರ ಹೇಳುತ್ತದೆ. ಎಲ್ಲರಿಗೂ ಗೊತ್ತಿರೋಂಗೆ ಅಪೋಸ್ತಲರ ಕೃತ್ಯಗಳು 17ನೇ ಅಧ್ಯಾಯ 26ನೇ ವಚನ ನಿಮಗೆಲ್ಲ ಗೊತ್ತಿರೋದ್ರಿಂದ ತೆಗೆಯೋದು ಬೇಡ. ಆತನು ತಂದೆಯಾದ ಪರಮಾತ್ಮನು ಒಬ್ಬನಿಂದಲೇ ಎಲ್ಲ ಜನಾಂಗದವರನ್ನು ಹುಟ್ಟಿಸಿ ಅವರವರು ಇರತಕ್ಕಂಥ ಸ್ಥಳಗಳನ್ನು, ಅವರವರ ನಿವಾಸಗಳ ಮೇರೆಗಳನ್ನು ನಿಷ್ಕರಿಸಿ ಒಂದು ವೇಳೆ ತಡವಾಡಿ ಕಂಡುಕೊಂಡಾರೇನೋ ಅಂತ ದೇವರು ದೀರ್ಘಶಾಂತಿಯಿಂದ ಕಾಯ್ತಾನಂತ ನೋಡ್ತಾ ಇದ್ದೀವಿ. ನಾವು ಒಡ ಹುಟ್ಟಿದವರು ಅಂದರೆ ಒಬ್ಬನಿಂದಲೇ ಹುಟ್ಟಿದವರು. ನಮ್ಮಲ್ಲಿರುವಂಥ ಎಲ್ಲ DNA ಏನಾಗಿದೆ? ಒಬ್ಬನಿಂದಲೇ ಹುಟ್ಟಿದವರು, ನಾವು ಆದಮನ ಸಂತಾನದವರು. ಓಕೆನಾ? ಆದಮನು ಯಾರ ಮಗನು? ದೇವರ ಮಗನು. ಏನ್ ಪ್ರಿಯರೇ, ಹಾವಿಗೆ ಹಾವು ಹುಟ್ಟುತ್ತೆ ತಾನೆ, ನಾಯಿಗೆ ನಾಯಿ ಹುಟ್ಟುತ್ತೆ, ಹಂದಿಗೆ ಹಂದಿ ಹುಟ್ಟುತ್ತೆ, ದೇವರಿಗೆ ದೇವರ ಮಕ್ಕಳು ಹುಟ್ಟುತ್ತಾರೆ. ಓಕೆನಾ? ಅನೇಕರು ಯೇಸು ಪ್ರಭು ದೇವರಲ್ಲ ಅಂತಾರೆ, ಆತನು ಕೇವಲ ಮಗನು ಅಂತಾರೆ, ದೇವರಲ್ಲ ಅಂತಾರೆ. ಅವ್ರು ಆಲೋಚನೆ ಮಾಡಬೇಕು, ದೇವರ ಮಗನು ದೇವರೇ ಆಗ್ತಾನೆ. ಒಂದು ಪ್ರಾಣಿಗೆ ಪ್ರಾಣಿನೇ ಅದೇ ರೀತಿಯಾದಂಥ ಅದೇ ಒಂದು ಸ್ವಜಾತಿ ಆಗಿರುವಂಥ ಪ್ರಾಣಿ ಹುಟ್ಟುವಾಗ ದೇವರಿಗೆ ಯಾರು ಹುಟ್ಟುತ್ತಾರೆ? ದೇವರು ಯೇಸು ಪ್ರಭುನೇ ನಮಗೆ ದೇವರಂದಿರುವಾಗ ಆತನ ದೇವರಲ್ವಾ? ಪರಿಶುದ್ಧನು, ಪಾಪರಹಿತನು. ಏನ್ ಪ್ರಿಯರೇ, ದೇವರ ಕುರಿತು ಅನೇಕರಿಗೆ ಅನೇಕ ರೀತಿಯಂತ ಅನುಮಾನ. ದೇವರಿಗೆ ದೇವರು ಅಂದರೆ ಏನು? ದೇ ಅಂದರೆ ದೇಹವಿಲ್ಲದವನು, ರೂ ಅಂದರೆ ರೂಪವಿಲ್ಲದವನು, ವಾ ಅಂದರೆ ವರ್ಣಿಸಲಾಗದವನು. ಆತನು ಯಾರು? ಯೋಹಾನನು ಬರೆದ ಸುವಾರ್ತೆ 4ನೇ ಅಧ್ಯಾಯ 24ನೇ ವಚನದಲ್ಲಿ ಹೇಳುವಂಥ ಮಾತು, ದೇವರು ಆತ್ಮಸ್ವರೂಪನನ್ನು. ಆತನನ್ನು ಆರಾಧಿಸಬೇಕಾದ್ರೆ ಆತ್ಮೀಯ ರೀತಿಯಲ್ಲಿ ಸತ್ಯಕ್ಕೆ ತಕ್ಕ ಹಾಗೆ ಆರಾಧಿಸಬೇಕು. ನಮಗೆ ಇಷ್ಟ ಬಂದಂಥ ಒಂದು ಕಾಯು, ನಮಗೆ ಇಷ್ಟ ಬಂದಂಥ ಒಂದು ಹೂವು, ನಮಗಿಷ್ಟ ಬಂದಂಥ ಒಂದು ಮತ್ತೊಂದನ್ನು, ಹಣ್ಣುಗಳನ್ನು, ಹಂಪಲಗಳನ್ನು ಅರ್ಪಿಸೋದಲ್ಲ. ಯಾರಾಗಿದ್ದಾರಂತೆ ದೇವರು? ಆತ್ಮಸ್ವರೂಪನು. ಆತನನ್ನು ಆರಾಧಿಸುವವರು ಆತ್ಮೀಯ ರೀತಿಯಲ್ಲಿ ಸತ್ಯಕ್ಕೆ ತಕ್ಕ ಹಾಗೆ. ನಮ್ಮ ಆರಾಧನೆ ಸತ್ಯ ಸತ್ಯ ಇರಬೇಕು. ಆ ವಾಕ್ಯಕ್ಕನುಸಾರವಾದಂಥ ಸತ್ಯ ಜೀವಿತ ನಮ್ಮಲ್ಲಿರುವಾಗ ನಾವು ದೇವರನ್ನು ಆರಾಧಿಸಲು ಸಾಧ್ಯ ಪ್ರಿಯರೇ. ಏನ್ ಪ್ರಿಯರೇ, ದೇವರನ್ನು ಕುರಿತು ಪ್ರಪಂಚದ ಜನಕ್ಕೆ ಏನಿದೆ? ತಪ್ಪು ಮಾಹಿತಂತೆ. ನೀವು ಈ ರೀತಿ ಮಾಡಿದ್ರು ನಾನು ಸುಮ್ಮನೆ ಇದ್ದೀನಿ, ನಿಮ್ಮನ್ನು ಕೊಲ್ತಾ ಇಲ್ಲ.
ನೀವು ಸಹೋದರನ್ನು ಕ್ಷೂದ್ರ ಮಾಡುತ್ತೀರಿ. ಕುಲ, ಮತ, ಭೇದ ಅಂತ ನೀವೇನು ಮಾಡ್ತಾ ಇದ್ದೀರಾ? ಮನುಷ್ಯರನ್ನು ವಿಂಗಡ ಮಾಡ್ತಾ ಇದ್ದೀರಾ. ನೀವು ಚೋರರೊಡನೆ ಅಂದರೆ ಜನರನ್ನು ಏನು ಮಾಡ್ತಾ ಇದ್ದಾರೆ? ಜನರು ಗಲಭೆಗಳನ್ನು ಹೆಚ್ಚಿಸುವುದಕ್ಕೆ ಏನು ಮಾಡ್ತಾರೆ? ಅನೇಕರು ಪಕ್ಷದವರು ಇದ್ದಾರೆ ಬೇರೆ, ಅವರು ಓಟನ್ನು ಪಡ್ಕೊಳ್ಳೋಕ್ಕೋಸ್ಕರ ಏನು ಮಾಡ್ತಾರೆ ಅಂದರೆ ಅನೇಕರನ್ನು ವಿಭಾಗ ಮಾಡುವಂಥದ್ದು. ಈ ಕುಲದವರು ಬೇರೆ, ಈ ಜನಾಂಗದವರು ಬೇರೆ, ಈ ಭಾಷೆಯವರು ಬೇರೆ, ಈ ದೇವರನ್ನು ನಂಬಿರೋರು ಬೇರೆ ಅಂತ ವಿಂಗಡ ಮಾಡೋರು ಇದ್ದಾರೆ. ಅವ್ರು ಏನು ಮಾಡ್ತಾರೆ? ಅವರೊಡನೆ ಯಾರು ಸೇರ್ತಾರೆ ಜನರು? ಚೋರರೊಡನೆ ಸಂತೋಷದಿಂದ ಸೇರುತ್ತೀರಿ, ನಿಮ್ಮ ಬಾಯನ್ನು ಕೇಡಿಗೆ ಒಪ್ಪಿಸುತ್ತೀರಿ, ನಾಲಿಗೆಯು ಮೋಸವನ್ನು ನೇಯುತ್ತದೆ, ಸಹೋದರನ್ನು ಶೂದ್ರ ಮಾಡುತ್ತಾ ಕೂತುಕೊಳ್ಳುತ್ತೀರಿ. ಒಡ ಹುಟ್ಟಿದವರನ್ನು, ಮನೇಲಿ ಇರುವಂಥ ಇವರೇ ಅಣ್ಣ ತಮ್ಮದಿರೇ, ನನ್ನ ಮಕ್ಕಳೇ ಒಡ ಹುಟ್ಟಿದವರಲ್ಲ ಪ್ರೇರೆ, ಭೂಮಿ ಮೇಲಿರುವಂಥ ಸರ್ವ ಮಾನವರು ಒಡ ಹುಟ್ಟಿದವರು. ನಿಜ ಪ್ರೇರೆ, ಸತ್ಯ. ಏನು ಪ್ರೇರೆ, ಲೋಕದವ್ರಿಗೆ ಗೊತ್ತು, ದೇಹದಲ್ಲಿ ರಕ್ತ ಹರಿತಾ ಇರುವಂಥದ್ದು ಎಂಥ ರಕ್ತ? ಒಬ್ಬನಿಗೆ ಒಂದು ಬಣ್ಣ ರಕ್ತ ಇದೆಯಾ? ಒಬ್ಬನಿಗೆ ಮತ್ತೊಂದು ಬಣ್ಣ, ಮತ್ತೊಬ್ಬನಿಗೆ ಇನ್ನೊಂದು ಬಣ್ಣ ಇದೆಯಾ? ಇಲ್ಲ ಪ್ರೇರೆ, ಎಲ್ಲರಿಗೂ ಕೆಂಪು ರಕ್ತನೇ ಹರಿತಾ ಇದೆ. ಉಸಿರಾಡುವಂಥ ಗಾಳಿ, ಈ ಕ್ಷಣ ನಿನ್ನ ಹತ್ರ ಬಂದಿರುವಂಥ ಗಾಳಿ ನನ್ನ ಹತ್ರ ಬರ್ತಾ ಇದೆ, ನನ್ನ ಹತ್ರ ಬರ್ತಾ ಇರುವಂಥ ಬೆಳಕು ನಿಮ್ಮ ಹತ್ರ ಬರ್ತಾ ಇದೆ, ನನ್ನ ಹತ್ರ ಬರ್ತಾ ಇರುವಂಥ ನೀರು ನಿಮ್ಮ ಹತ್ರನೂ ಬರ್ತಾ ಇದೆ. ಅದಕ್ಕೆ ದೇವರು ಹೇಳುವಂಥ ಮಾತು, ನಾನು ನೀತಿವಂತರ ಮೇಲೆಯೂ ಅನೀತಿವಂತರ ಮೇಲೆಯೂ ಸರಿಸಮಾನವಾದಂಥ ಬೆಳಕನ್ನು, ಗಾಳಿಯನ್ನು, ಬೆಳಕನ್ನು ಕೊಡ್ತಾ ಇದ್ದೇನೆ. ನಾನು ಎಂಥವ್ರ ಮೇಲೂ, ಅವನು ದುಷ್ಟನಾಗಿದ್ರು ಒಳ್ಳೆಯವನಾಗಿದ್ರು, ನಾನು ಸರಿ ಸಮಾನ ರಸ್ತೆ, ನನ್ನಲ್ಲಿ ಪಕ್ಷಪಾತ ಇಲ್ಲ. ನಿಮ್ಮಲ್ಲಿ ಯಾಕೆ ಪಕ್ಷಪಾತ? ನೀವೆಲ್ಲ ದೇವರುಗಳು, ನಿಮ್ಮಲ್ಲಿ ಯಾವ ರೀತಿಯಾದಂಥ ಗುಣಗಳಿರಬೇಕು? ದೇವರುಗಳಂತ ಇರಬೇಕು. ಅಂದರೆ ದೇವರ ಬಗ್ಗೆ ತಪ್ಪು ಮಾಹಿತಿ ಇದೆ ಪ್ರಪಂಚಕ್ಕೆ. ದೇವರು ನಮ್ಮಂಥವನೇ ಅಂದುಕೊಂಡಿದ್ದಾರೆ. ಆದ್ದರಿಂದ ದೇವರು ಹೇಳುವಂಥ ಮಾತೇನು ಗೊತ್ತಾ? ಮತ್ತೊಂದು ವಚನವನ್ನು ನೋಡಿಕೊಂಡು, ಕೀರ್ತನೆಗಳು 82ನೇ ಅಧ್ಯಾಯ 6-7. ಮತ್ತೊಂದು ಸಾರಿ.
ನೀವು ದೇವರುಗಳು, ಎಲ್ಲರೂ ಪರಾತ್ಪರನ ಮಕ್ಕಳು.
ನೀವು ದೇವರುಗಳು, ನಾವ್ಯಾರಂತೆ? ಪರಾತ್ಪರನ ಮಕ್ಕಳಂತೆ. ತಂದೆಯಾದ ಪರಾತ್ಪರನ ಮಕ್ಕಳು ನಾವು. ನಾವು ದೇವರುಗಳಂತೆ. ಕೆಳಗಡೆ ನೋಡೋಣ, ಆ ಗುಣಲಕ್ಷಣಗಳು ಇಲ್ಲದವರು ಯಾವ ರೀತಿ ಸಾಯ್ತಾರಂತೆ? ಆದರೆ ಒಂದು ಮಾತು ಹೇಳ್ತಾ ಇದ್ದಾರೆ ಯೇಸುಪ್ರಭು. ಯಾರು? ಭಕ್ತನಾದ ಆಸಾಪನು. ಓಕೆ, ಆಸಾಪನು ಹೇಳುವಂಥ ವಾಕ್ಯವನ್ನು ನೋಡೋಣ ಇನ್ನೊಂದು ಸಾರಿ. ನೀವು ದೇವರುಗಳು, ಎಲ್ಲರೂ ಪರಾತ್ಪರನ ಮಕ್ಕಳು ಎಂದು ನಾನು ಹೇಳಿದೆನು, ಆದರೂ
ನರರಂತೆ ಸತ್ತೇ
ನರರಂತೆ ಸತ್ತೇ ಇಲ್ಲಿ ಇನ್ನೊಂದು ಕ್ವಶನ್ ಅದೇ ಬರ್ತಾ ಇದೆ ನೋಡಿ.
ಹೋಗುವಿರಿ.
ನರರಂತೆ ಅಂದ್ರೆ ಮನುಷ್ಯರಂತೆ ಸಾಯ್ತೀರಾ, ದೇವ ಭಕ್ತರಾಗಿ ಸಾಯ್ತೀರಾ? ಎರಡು ಥರ ಸಾವಿದೆ ಪ್ರಿಯ ಮನುಷ್ಯನಿಗೆ. ದೇವರುಗಳಂತೆ ಸತ್ರೆ ದೇವರಿರುವಂಥ ಸ್ಥಳಕ್ಕೆ ಹೋಗ್ತೀವಿ, ಮನುಷ್ಯರಂತೆ ಸತ್ರೆ ಮನುಷ್ಯರಂತೆ ಸತ್ರೆ. ಅದೇ ಹೇಳ್ತಾ ಇದ್ದಾರೆ ನೋಡಿ, ಆದರೂ ನರರಂತೆ ಸತ್ತೇ ಹೋಗುವಿರಿ. ನೀವು ದೇವರುಗಳು, ದೇವರ ಗುಣಲಕ್ಷಣಗಳು ನಿಮ್ಮಲ್ಲಿರಬೇಕು. ನೀವು ನರರಂತೆ ಸಾಯೋದಕ್ಕೆ ಇಷ್ಟಪಡ್ತೀರಾ?
ಮನುಷ್ಯನ ಹಾಗೆ ಈ ಮನುಷ್ಯನು, ಲೋಕದ ಮನುಷ್ಯನು ಯಾವ ರೀತಿ ಇರ್ತಾನೆ? ತಿನ್ನಬೇಕು, ಕುಡಿಬೇಕು, ಸುಖವಾಗಿರಬೇಕು, ತಾನು ಇಷ್ಟಪಟ್ಟಂಥ ಹುಡುಗಿ ಜೊತೆ ಓಡಾಡಬೇಕು, ಕಂಡು ಕಂಡಂಥ ಸಿನಿಮಾಗಳನ್ನು ನೋಡಬೇಕು. ನಮ್ಮ ಜೀವಿತ ಇರೋದು ಎಷ್ಟು ದಿನ? ಇವತ್ತಿರ್ತೀವಿ, ನಾಳೆ ಸಾಯ್ತೀವಿ. ತಿನ್ನೋಣ, ಕುಡಿಯೋಣ, ನಾಳೆ ಸಾಯ್ತೇವೆ. ಬೈಬಲಲ್ಲೂ ಇದ್ದಾರೆ, ದನ ಕಡಿಯುವುದು, ತಿನ್ನುವುದು, ಕುಡಿಯುವುದು, ಇದೇ ಅವರ ಜೀವನ ಆಗಿತ್ತು. ಮನುಷ್ಯರ ಜೀವನ ಏನಿದೆ ಅಂತೆ? ಮನುಷ್ಯರ ಜೀವನ ಯಾವ ರೀತಿಯಾಗಿದೆ ಅಂತೆ? ನೀವು ನರರಂತೆ ಸತ್ತು ಹೋಗುವಿರಿ. ಮನುಷ್ಯರಂತೆ ಸಾಯೋದು ಬೇರೆ, ದೇವರ ಭಕ್ತರಾಗಿ ಸಾಯುವುದು ಬೇರೆ. ಮನುಷ್ಯರಾಗಿ ಸತ್ರೆ, ಮನುಷ್ಯರಂದ್ರೆ ಬೇರೆ, ಮನುಷ್ಯರಂದ್ರೆ ಎಲ್ಲ ಕೇವಲ ಮನುಷ್ಯರಲ್ಲ, ದೇವರು ಹೇಳುತ್ತಿರುವಂಥ ಮನುಷ್ಯರ ಆಲೋಚನೆಗಳು ಬೇರೆ ಇರೋದ್ರಿಂದ ಅದಕ್ಕೆ ದೇವರು ನೀವು ದೇವರುಗಳು, ನೀವು ಮನುಷ್ಯರು ಅಂತ ವಿಂಗಡ ಮಾಡ್ತಾ ಇದ್ದಾರೆ. ಯಾಕೆ ಎಂಬುದಾಗಿ ನೋಡುವಾಗ ಒಂದು ಸರಿ ಯೋಬನ ಗ್ರಂಥವನ್ನು ತೆಗೆದು ನೋಡೋಣ. ಯೋಬನ ಗ್ರಂಥ 24ನೇ ಅಧ್ಯಾಯ 19ನೇ ವಚನವನ್ನು ಒಂದು ಸರಿ ನೋಡೋಣ.
ಬರಗಾಲವು, ಬಿಸಿಲು, ಹಿಮದ ನೀರನ್ನು ಹೀರುವ ಹಾಗೆ, ಪಾತಾಳವು ಪಾಪಿಗಳನ್ನು ಎಳೆದುಕೊಳ್ಳುವುದು.
ಬರಗಾಲವು, ಬಿಸಿಲು, ಹಿಮದ ನೀರನ್ನು ಹೀರುವ ಹಾಗೆ ಪಾತಾಳವು ಪಾತಾಳವು ಪಾಪಿಗಳನ್ನು ಎಳೆದುಕೊಳ್ಳುತ್ತದಂತೆ. ಮನುಷ್ಯರಾಗಿದ್ದರೆ, ನೀವು ದೇವರುಗಳ ಸ್ವಭಾವವನ್ನು ಧರಿಸಿಕೊಳ್ಳದಿದ್ದರೆ, ಅಂದರೆ ಯೇಸು ಕ್ರಿಸ್ತನ ಸ್ವಭಾವವನ್ನು ನಾವು ಧರಿಸಿಕೊಳ್ಳದಿದ್ದರೆ ಯಾರಾಗಿರ್ತೀವಿ? ನರ ಮನುಷ್ಯನು. ಮನುಷ್ಯನು, ಕೇವಲ ಮನುಷ್ಯನು ಏನಾಗ್ತಾನಂತೆ? ಪಾತಾಳವು ಪಾಪಿಗಳನ್ನು ಯಾವ ರೀತಿ ಹೇಳ್ಕೊಳ್ಳುತ್ತೆ? ಬಿಸಿಲು ಹಿಮದ ನೀರನ್ನು ಹೀರುವ ಹಾಗೆ. ಬಿಸಿಲು ಹಿಮದ ನೀರು ಏನು ಬೇರೆ? ಮಳೆ ಎಷ್ಟೇ ಬಂದಿರಲಿ, ಭೂಮಿ ಮೇಲೆ ನೀರು ಎಷ್ಟೇ ನಿಂತಿರಲಿ, ಮಧ್ಯಾಹ್ನ ಬಿಸಿಲಿಗೆ ಏನಾಗುತ್ತೆ ಅಂದರೆ ನೀರು ಆವಿಯಾಗುತ್ತಾ ಹೋಗುತ್ತೆ. ಅಂದರೆ ನೀರು ಹೋಗೋದು ನಮ್ಗೆ ಕಾಣಿಸುತ್ತಾ? ನೀರು ಹೋಗೋದು ನಮಗೆ ಕಾಣಿಸಲ್ಲ. ಮನುಷ್ಯ ಜೀವಮಾನವು ಎಂಥದ್ದಾಗಿದೆ ಅಂದರೆ ಸ್ವಲ್ಪ ಹೊತ್ತು ಕಾಣಿಸಿಕೊಂಡು ಕಾಣದೇ ಇರುವಂತಹ ಹಬೆ. ಬೆಂಕಿ ಇಲ್ಲಿವರೆಗೂ ಮಾತ್ರ ಕಾಣುತ್ತೆ, ಇನ್ನು ಹೋಗ್ತಾ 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 ಕಿಡಿ ಹೋಗೋದು ನಮ್ಗೆ ಗೊತ್ತಾಗಲ್ಲ. ಅದೇ ರೀತಿ ದೇವ್ರು ಹೇಳುವಂಥ ಮಾತೇನು ಗೊತ್ತಾ? ಹಾಂ, ಅದೇ ನೋಡಿ, ಇನ್ನೊಂದ್ಸರಿ ಓದೋಣ. ಅದು ಪಾತಾಳವು
ಪಾಪಿಗಳನ್ನು ಎಳೆದುಕೊಳ್ಳುವುದು.
ಅದಕ್ಕಿಂತ ಮೇಲ್ಗಡೆ.
ಬರಗಾಲವು, ಬಿಸಿಲು, ಹಿಮದ ನೀರನ್ನು ಹೀರುವ ಹಾಗೆ,
ಬರಗಾಲವು, ಬಿಸಿಲು, ಹಿಮದ ನೀರನ್ನು, ಮಳೆಯ ನೀರನ್ನು ಹೀರುವ ಹಾಗೆ ಪಾತಾಳವು ಪಾಪಿಗಳನ್ನು ಎಳೆದುಕೊಳ್ಳುತ್ತಂತೆ.
ಪಾತಾಳವು ಪಾಪಿಗಳನ್ನು ಎಳೆದುಕೊಳ್ಳುವುದು.
ಪ್ರೇರೆ, ಅನೇಕ ಸಾರಿ ಫೋಟೋಗಳು ನೋಡುವಾಗ ಪ್ರೇರೆ, 15 ವರ್ಷ, 18 ವರ್ಷ, 20 ವರ್ಷ ನಾನು ಫೋಟೋಗಳು ನೋಡಿದಾಗೆಲ್ಲ ಯೌವನಸ್ಥರೇ. ಅಲ್ಲಿ ಬರೆದಿರ್ತಾರೆ, ಗೆಳೆಯ ಮತ್ತೆ ಹುಟ್ಟಿ ಬಾ. ಟೈಟಲ್ ಏನು? ಗೆಳೆಯ ಮತ್ತೆ ಹುಟ್ಟಿ ಬಾ. ಗೆಳೆಯನು ತಂದೆ ತಾಯಿ ಮಾತಿಗೆ ಒಳಪಟ್ಟಿಲ್ಲ, ದೊಡ್ಡವರು ಚಿಕ್ಕವರಂತ ಗೌರವ ಕೊಡಲಿಲ್ಲ, ತಂದೆ ತಾಯಿನ ಸನ್ಮಾನಿಸಲಿಲ್ಲ, ಸ್ನೇಹಿತರ ಜೊತೆ ಒಳ್ಳೆ ರೀತಿಯಲ್ಲಿ ಬದುಕಲಿಲ್ಲ, ತಿಂದು.